ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣ ಸೇರಿದಂತೆ ತಾಲೂಕಿನೆಲ್ಲೆಡೆಗಳಲ್ಲಿನ ಚರ್ಚ್ಗಳಲ್ಲಿ ಡಿಸೆಂಬರ್ 25ರಂದು ಬಹು ವಿಜೃಂಭಣೆಯಿಂದ ಕ್ರಿಸ್ಮಸ್ ಹಬ್ಬವನ್ನ ಆಚರಿಸಲಾಯಿತು. ಸಕಲ ಜೀವರಾಶಿಗಳ ಒಳಿತಿಗಾಗಿ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಧರ್ಮಗುರು ಪರಶುರಾಮ್ರವರ ನೇತೃತ್ವದಲ್ಲಿ ಏಸು ಕ್ರಿಶ್ಚಿಯನ್ಸ್ ಧರ್ಮದ ಸಂಪ್ರದಾಯದಂತೆ ಕೆಲಕಾಲ ಸಾಮೂಹಿಕ ಪ್ರಾರ್ಥನೆಯನ್ನ ಜರುಗಿಸಲಾಯಿತು. ನೂರಾರು ಅನುಯಾಯಿಗಳು, ಮಹಿಳೆಯರು, ಮಕ್ಕಳು, ವೃದ್ಧರಾದಿಯಾಗಿ ಹಬ್ಬದ ಸಡಗರದಲ್ಲಿ ಪಾಲ್ಗೊಂಡಿದ್ದರು. ವಿವಿಧ ಜನಪ್ರತಿನಿಧಿಗಳು, ವಿವಿಧ ಸಮುದಾಯಗಳ ಮುಖಂಡರು, ಗಣ್ಯರು ಪಾಲ್ಗೊಂಡು ಸೌಹಾರ್ದತೆಯನ್ನು ಮೆರೆದರು. Viji Rushabhendra, NKS TV4 news bureau, Vijayanagara.
ಎಂಬುದಾಗಿ ದೇವರು ನೆನೆಸಿ ಆತನು ಪರಲೋಕದಿಂದ ಸಾಕ್ಷಾತ್ ದೇವಾದಿ ದೇವನು, ರಾಜಾದಿರಾಜನು, ಪ್ರಭುಗಳ ಪ್ರಭುನು, ಇಡೀ ಸರ್ವ ಭೂಮಂಡಲವನ್ನೇ ಉಂಟು ಮಾಡಿದಂತ ದೇವರು ಆತನ ನರ ಮನುಷ್ಯನಾಗಿ ಮನುಷ್ಯನಾಗಿ ಆತನ ಲೋಕಕ್ಕೆ ಹುಟ್ಟಿ ಬರ್ತಾನೆ. ಆತನೇ ಪ್ರಭುವಾಗಿರುವಂತ ಕ್ರಿಸ್ತನಾಗಿದ್ದಾನೆ. ಹಾಲೆಲೂಯಾ. ಇಷ್ಟು ಇಡೀ ಪ್ರಪಂಚ ಮಾನವ ಸಂಕುಲವೆಲ್ಲ ಕೂಡ ಅನ್ಯಾಯವಾಗಿ ನರಕಕ್ಕೆ ಹೋಗಬಾರ್ದು. ಅವ್ರನ್ನ ಹೇಗಾದ್ರೂ ಮಾಡಿ ನರಕದಿಂದ ಕಾಪಾಡಬೇಕು, ಹೇಗಾದ್ರೂ ಮಾಡಿ ಅವರನ್ನು ಈ ಒಂದು ಪಾಪದಿಂದ, ಶಾಪದಿಂದ, ಅಪರಾಧದಿಂದ, ಈ ನರಕದ ಕೂಪದಿಂದ, ಗುಂಡಿಯಿಂದ ಅವ್ರ ಮೇಲೆ ಕೆಬ್ಬಿಸ್ಬೇಕೆಂಬುದಾಗಿ ದೇವರ ಸತತ ಪ್ರಯತ್ನ ಮಾಡಿ ಮಾಡಿ ಕೊನೆಗೆ ಮನುಷ್ಯರು ಅರ್ಥ ಮಾಡಿಕೊಳ್ಳದೆ ಇದ್ದಾಗ ಆತನೇ ತನ್ನ ಪ್ರಾಣವನ್ನು ಲೆಕ್ಕಿಸಿದೆ. ಪರಲೋಕದಲ್ಲಿ ಆತನಿಗೆ ಹೆಂಗಿತ್ತಂದ್ರೆ ಯಾವಾಗ್ಲೂ ಆತನಿಗೆ ಕಿರೀಟ, ಸುತ್ತ 24 ಜನ ಹಿರಿಯರು ಯಾವಾಗ್ಲೂ ಆತನ ಹೊಗಳ್ತಾ ಇರ್ತಾರೆ. ಏನಂತ? ನೀನು ಪರಿಶುದ್ಧನು, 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 ಪರಿಶುದ್ಧನಂತ ಯಾವಾಗಲೂ ಆತನು ಹೊಗಳ್ತಾ ಇರ್ತಾರೆ. ಕೋಟ್ಯಾನಿ ಕೋಟಿ ದೇವದೂತರು ಆತನನ್ನು ಹೊಗಳ್ತಾ ಇರ್ತಾರೆ. ಅಂತ ಸ್ಥಾನವನ್ನು, ಅಂತ ಸಿಂಹಾಸನವನ್ನು, ಅಂತ ಕಿರೀಟವನ್ನು, ಅಂತ ಪದವಿಯನ್ನು ಆತನು ಬಿಟ್ಟು ಮನುಷ್ಯನಾಗಿ ಲೋಕಕ್ಕೆ ಬರ್ತಾನೆ. ಮನುಷ್ಯನಾಗಿ ಲೋಕಕ್ಕೆ ಬಂದು ನರಾವತಾರವೆತ್ತಿ ಆತನು ಗೋದೆಲೆಯಲ್ಲಿ ಜನಿಸ್ತಾನೆ. ಅದಕ್ಕೆ ಇವತ್ತು ನಾವು ಕ್ರಿಸ್ಮಸ್ ಎಂಬುದಾಗಿ ನಾವು ಕರಿತೇವೆ. ಏನಂದ್ರೆ ಕ್ರಿಸ್ಮಸ್ ಅಂದ್ರೆ ಕ್ರಿಸ್ತ ಅಂದ್ರೆ ಕ್ರಿಸ್ತನು, ಮಾಸ್ ಅಂದ್ರೆ ಆರಾಧನೆ. ಹಂಗಂದ್ರೆ ಕ್ರಿಸ್ತನನ್ನು ಆರಾಧನೆ ಮಾಡೋದಕ್ಕೋಸ್ಕರ ನಾವು ಕ್ರಿಸ್ಮಸ್ ಅಂತ ಕರಿತೀವಿ. ಬಹಳ ಜನ ಕ್ರಿಸ್ಮಸ್ ಇದು ಬೇರೆ ದೇಶದ ಭಾಷೆ, ಇದು ಬೇರೆ ದೇಶದ ದೇವರು, ಈ ತರ ಬಹಳ ಜನ ಮಾತಾಡ್ತಾ ಇರ್ತಾರೆ. ಕ್ರಿಸ್ಮಸ್ ಅಂದ್ರೆ ಅರ್ಥ ಏನಂದ್ರೆ ಕ್ರಿಸ್ತನನ್ನು ಆರಾಧಿಸುವಂಥದ್ದು. ಕ್ರಿಸ್ತ ಅಂದ್ರೆ ಅಭಿಷೇಕಸ್ಥನು. ಏನಕ್ಕಂದ್ರೆ ಮನುಷ್ಯರ ಪಾಪಗಳಿಗೋಸ್ಕರವಾಗಿ, ಮನುಷ್ಯರಿಗೋಸ್ಕರವಾಗಿ, ಮನುಷ್ಯರನ್ನು ಪಾಪದಿಂದ ಬಿಡಿಸೋದಕ್ಕೋಸ್ಕರವಾಗಿ, ಮನುಷ್ಯರನ್ನ ನರಕದಿಂದ ಬಿಡಿಸೋದಕ್ಕೋಸ್ಕರವಾಗಿ ಆತನ ಅಭಿಷೇಕಿಸಲ್ಪಟ್ಟವನಾಗಿ ಲೋಕಕ್ಕೆ ಬಂದಿದ್ದಾನೆ. ಅದಕ್ಕಾಗಿ ಆತನನ್ನು ಕ್ರಿಸ್ತನು ಅಂತ ಕರಿತೀವಿ. ಕ್ರಿಸ್ತನು ದೇವರು ಮನುಷ್ಯನನ್ನು ಉಂಟು ಮಾಡ್ತಾನೆ. ಇಡೀ ಲೋಕವನ್ನೆಲ್ಲ ಉಂಟು ಮಾಡಿದ ಮೇಲೆ ದೇವರು ಯೋಚನೆ ಮಾಡ್ತಾನೆ, ಭೂಮಿ, ಆಕಾಶ, ಸೂರ್ಯ, ಚಂದ್ರ, ಪ್ರಕೃತಿ, ಮತ್ತೆ ಜಲಚರಗಳು ಇವೆಲ್ಲ ಇದಾವೆಲ್ಲ, ಇವೆಲ್ಲವನ್ನು ಅನುಭವಿಸಲಿಕ್ಕೆ ಮನುಷ್ಯರು ಬೇಕೆಂಬುದಾಗಿ ದೇವರ ಆಲೋಚನೆ ಮಾಡಿ ಒಬ್ಬ ಮನುಷ್ಯನನ್ನು ತಯಾರು ಮಾಡ್ತಾನೆ. ಒಬ್ಬ ಮನುಷ್ಯನನ್ನು ಉಂಟು ಮಾಡಿ ಮಣ್ಣಿನಿಂದ ಅವನನ್ನು ಸೃಷ್ಟಿ ಮಾಡಿ ಮಣ್ಣಿನಿಂದ ಅವನನ್ನು ರೂಪ ಮಾಡಿ ತನ್ನ ಹಾಗೆ, ತನ್ನ ಸ್ವರೂಪಕ್ಕೆ, ತನ್ನ ಗುಣಗಳು, ತನ್ನ ಸ್ವಭಾವಗಳನ್ನೇ ಅವನನ್ನು ತುಂಬಿಸಿ ಅವನ ಮೂಗಲ್ಲಿ ತನ್ನ ಶ್ವಾಸವನ್ನು ದೇವರು ಊದ್ತಾನೆ. ಆಗ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಆಗ ಮನುಷ್ಯನು ಬದುಕುವಂತ ವ್ಯಕ್ತಿಯಾದನು ಎಂಬುದಾಗಿ ಬರೆದಿದೆ. ಆತನು ಬರೀ ಮಣ್ಣಿನಿಂದ ಮಾಡಿದ ತಕ್ಷಣ ಮನುಷ್ಯನಾಗಲಿಲ್ಲ. ಮಣ್ಣಿನಿಂದ ಮಾಡಿದ ಮೇಲೆ ಅವನ ಮೂಗಲ್ಲಿ ದೇವರು ತನ್ನಲ್ಲಿರುವಂತ ಆ ಶ್ವಾಸವನ್ನು, ಜೀವ ಶ್ವಾಸವನ್ನು ಅವನಲ್ಲಿ ಊದುತ್ತಾನೆ. ನಾವು ಇನ್ನೊಂದು ಟ್ರಾನ್ಸ್ಲೇಷನ್ ಅಥವಾ ಇಂಗ್ಲಿಷ್ ಅಲ್ಲಿ ಬೇರೆ ಕಡೆ ನೋಡ್ತೇವೆ, ದೇವರು ತನ್ನಲ್ಲಿರುವಂತಹ ಆತ್ಮವನ್ನು ಮನುಷ್ಯನಲ್ಲಿ ತುಂಬುತ್ತಾನೆ. ಏನ್ ಮಾಡ್ತಾನೆ? ತನ್ನಲ್ಲಿರುವಂತಹ ಆತ್ಮನನ್ನು ಮನುಷ್ಯನಲ್ಲಿ ತುಂಬುತ್ತಾನೆ. ಆಗ ಮನುಷ್ಯ ಬದುಕುವಂತ ವ್ಯಕ್ತಿ ಆಗ್ತಾನೆ ಎಂಬುದಾಗಿ ವಾಕ್ಯ ಹೇಳ್ತದೆ. ಆಗ ಮನುಷ್ಯನು ಬದುಕುವಂತ ವ್ಯಕ್ತಿ ಆದ್ಮೇಲೆ, ಒಬ್ಬ ಮನುಷ್ಯನನ್ನು ದೇವರು ಉಂಟು ಮಾಡುವಾಗ, ನಮ್ಮನ್ನು ಉಂಟು ಮಾಡುವಾಗ ಬಹಳಷ್ಟು ಕನಸುಗಳು, ಆಸೆಗಳು, ಇವನು ಹೀಗೆ ಇರಬೇಕು, ನನ್ನ ಹಾಗೆ ಇರಬೇಕು, ನನ್ನ ಹಾಗೆ ಮಾತಾಡಬೇಕು, ನನ್ನ ಹಾಗೆ ಜೀವನ ಮಾಡಬೇಕು, ಇಡೀ ಸೃಷ್ಟಿಯೆಲ್ಲ ಅವನ ಕಂಟ್ರೋಲ್ ಅಲ್ಲಿ ಇರಬೇಕು, ಇಡೀ ಸೃಷ್ಟಿಯೆಲ್ಲ ಅವನ ಆಳ್ವಿಕೆ ಮಾಡಬೇಕು, ಈ ಸೃಷ್ಟಿಯನ್ನೆಲ್ಲ ಅವನನ್ನು ಇದೆಲ್ಲದರ ಮೇಲೆ ಅವನು ದೊರೆ ಆಗ್ಬೇಕೆಂಬುದಾಗಿ ದೇವರ ಮನುಷ್ಯನನ್ನು ಉಂಟು ಮಾಡ್ತಾನೆ. ಆದ್ರೆ ಕ್ರಮೇಣವಾಗಿ ಮನುಷ್ಯ ದೇವರ ಮಾತಿಗೆ ಅವಿಧೇಯನಾಗಿ, ಅವಿಧೇಯತೆ ಅಂದ್ರೆ ದೇವರ ಮಾತಿಗೆ ಬೆಲೆ ಕೊಡದಂತೆ, ದೇವರು ಹೇಳಿದಂತಹ ನಿಯಮವನ್ನು ಮೀರಿ ಅವನು ತಪ್ಪು ಮಾಡ್ತಾನೆ. ಯಾವಾಗ ಅವನು ತಪ್ಪು ಮಾಡ್ತಾನೋ, ದೇವರ ನಿಯಮವನ್ನು ಮೀರ್ತಾನೋ, ಆಗ ಅವನಲ್ಲಿಟ್ಟಿರುವಂತಹ ಆತ್ಮ, ದೇವರಿಟ್ಟಿರುವಂತಹ ಆತ್ಮ ಅವನಿಂದ ದೂರ ಹೋಗ್ತದೆ. ಆಗ ಅವನು ಬರೀ ಮನುಷ್ಯನಾಗ್ತಾನಾಗ್ಲಿ, ಅವನ ಆತ್ಮದ ದೇವರಂತೆ ಇರುವಂತಹ ಆ ದೈವಿಕತೆ, ದೇವರಲ್ಲಿರುವಂತಹ ಸ್ವಭಾವ ಅಥವಾ ದೇವರಲ್ಲಿರುವಂತಹ ಆತ್ಮ ಅವನನ್ನು ಬಿಟ್ಟು ಆಗಲೇ ಹೋಗ್ತದೆ. ಆಗ ಬರೀ ಮನುಷ್ಯನಾಗ್ತಾನೆ, ಅವನು ಪಾಪಿ ಆಗ್ತಾನೆ, ಅವನು ತಪ್ಪು ಮಾಡ್ತಾನೆ, ದೇವರಿಗೆ ವಿರುದ್ಧವಾಗಿ ಮಾಡ್ತಾನೆ. ಪ್ರತಿದಿನದಂತೆ ದೇವರು ಅವನನ್ನು ಭೇಟಿ ಮಾಡ್ಲಿಕ್ಕೆ ಬಂದಾಗ ಅವನು ಹೇಳ್ತಾನೆ, ಸ್ವಾಮಿ ನಾನು ಬಚ್ಚಿಟ್ಟುಕೊಂಡಿದ್ದೇನೆ, ನಾನು ತಪ್ಪು ಮಾಡ್ಬಿಟ್ಟೆ ಅಂತ ಹೇಳಿ ದೇವರಿಗೂ ಮತ್ತು ಮನುಷ್ಯರಿಗೂ ಈಗ ದೂರ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗಂದ್ರೆ ಮನುಷ್ಯ ಯಾವಾಗ ದೇವರಿಗೆ ಅವಿಧೇಯನಾಗ್ತಾನೋ, ಮನುಷ್ಯ ಯಾವಾಗ ದೇವರ ನಿಯಮವನ್ನು ಮೀರ್ತಾನೋ, ದೇವರು ಹೇಳಿದ ಅಪ್ಪಣೆಯನ್ನು ಅವನು ಕರ್ತನಾಗಿರುವಂತ ಕ್ರಿಸ್ತನೇ ಎಂಬುದಾಗಿ ಈ ವಚನ ಓದುವಾಗ ಆತನು ಒಬ್ಬ ಜನಾಂಗಕ್ಕೆ ಅಥವಾ ಒಂದು ದೇಶಕ್ಕೆ ಅಥವಾ ಒಂದು ಪ್ರದೇಶಕ್ಕೆ, ಒಂದು ರಾಜ್ಯಕ್ಕೆ ಸೀಮಿತ ಆದವನು ಅಲ್ಲ ಎಂಬುದಾಗಿ ಈ ವಚನ ತಿಳಿಸ್ತದೆ. ಅದಕ್ಕೆ ದೊಡ್ಡವರು ಯಾರಾದ್ರೂ ಕೂತ್ಕೊಂಡ್ಬಿಡ್ರಿ. ಇವ್ರು ಹೊಸಬರು ಅನ್ಸುತ್ತೆ, ಇವ್ರಿಗೆ ಗೊತ್ತಾಗ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಅಷ್ಟೇ. ನೀವಿಬ್ಬರು ಹೊಸಬರು, ಇವತ್ತು ಬಂದಿದ್ರು ನೀವು, ಅದಕ್ಕೆ ಬಹಳ ಗಲಾಟೆ ಮಾಡಿ ಕೇಳಿಸ್ಕೊಳ್ಳಿ. ರೆಗ್ಯುಲರ್ ಆಗಿ ಬರೋದಕ್ಕೆ ಗೊತ್ತಾಗುತ್ತೆ, ವಾಕ್ಯ ಟೈಮಲ್ಲಿ ನಾವು ಸುಮ್ಮನೆ ಕೂತ್ಕೊಳ್ಬೇಕಂತ. ಸೊ ಇಲ್ಲಿ ವಾಕ್ಯ ಹೇಳ್ತದೆ, ಈ ವಚನ ಅರ್ಥ ಮಾಡಿಕೊಂಡವರು ಯಾರೇ ಆಗಿರ್ಲಿ, ಕ್ರಿಸ್ಮಸ್ ಅನ್ನುವಂಥದ್ದು ಒಬ್ಬ ಜಾತಿ, ಒಂದು ಜನಾಂಗ, ಒಂದು ಪ್ರದೇಶ, ಒಂದು ದೇಶಕ್ಕೆ ಸೀಮಿತವಾದದ್ದು ಅಲ್ಲ ಅಂತೇಳಿ ಈ ವಚನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ.